ಅಹಲ್ಯಾಬಾಯಿ ಒಂಬತ್ತು ವರ್ಷದ ಬಾಲಕಿ, ಕುದುರೆ ಸವಾರ ಬೈತಾನೆ. ಕುದುರೆ ಸವಾರನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾಳೆ, ನಾವು ಯಾವುದನ್ನ ಕಟ್ಟುತ್ತೀವೋ ಅದನ್ನ ಪ್ರಾಣ ಕೊಟ್ಟಾದ್ರೂ ಕಾಪಾಡ್ಕೋಬೇಕು ಅಂತ ಹೇಳ್ತಾಳೆ. ಆ ಕುದುರೆ ಸವಾರ ಆ ಹುಡುಗಿಯ ಬಂದಂತಹ ಆ ಬಾಣದ ಮಾತುಗಳಿಗೆ ದಿಗ್ಭ್ರಾಂತನಾಗ್ತಾನೆ. ದಿಗ್ಭ್ರಾಂತನಾಗಿ ತನ್ನ ಸೇನಾಧಿಪತಿ ಮಲ್ಹಾರರಾವ್ ಹೋಳ್ಕರ್ ಹೇಳ್ತಾನೆ, ಇವಳನ್ನ ನೀನ್ ಸೊಸೆ ಮಾಡ್ಕೋ. ಒಂಬತ್ತು ವರ್ಷದ ಮಗು ತಾನು ಪ್ರದರ್ಶಿಸಿದ ಧೈರ್ಯದಿಂದ ಆ ಒಂದು ಮಲ್ಹಾರರಾವ್ ಹೋಳ್ಕರ್ ಅಂತ ಏನಿರ್ತಾನಲ್ಲ ಸೇನಾಧಿಪತಿ, ಅವನಿಗೆ ಆ ಕುದುರೆ ಸವಾರ ಹೇಳ್ತಾನೆ. ಆ ಕುದುರೆ ಸವಾರ ಬೇರೆ ಯಾರು ಅಲ್ಲ, ಪೇಶ್ವದ ಮೊದಲ ರಾಜ. ಆ ಮಾತನ್ನ ಹೇಳ್ತಾನೆ. ಆ ಹುಡುಗಿಯನ್ನ ಮನೆಗೆ ಹೋಗಿ ಒಪ್ಸಿ ಆ ಒಂದು ಮಲ್ಹಾರರಾವ್ ಹೋಳ್ಕರ್ ಮದುವೆ ಮಾಡಿಕೊಂಡು ತನ್ನ ಮಗನಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಆ ಒಂದು ಪೇಶ್ವೆ ಮನೆತನದಲ್ಲಿ ಈ ಹೋಳ್ಕರ್ ಕುಟುಂಬ ಏನಿದೆ, ಯುದ್ಧಗಳಿಗೆ ನಿಸ್ಸೀಮರು, ಯುದ್ಧಗಳನ್ನ ಮಾಡೋದ್ರಲ್ಲಿ ಪರಿಣಿತರು. ಪೇಶ್ವೆ ಕುಟುಂಬದ ಮೇಲಾಗ್ತಕ್ಕಂತಹ ಎಲ್ಲ ಆಕ್ರಮಣಗಳಿಗೆ ಸರಿಯಾದ ಉತ್ತರವನ್ನ ಕೊಡ್ತಕ್ಕಂಥವ್ರು ಹೋಳ್ಕರ್ ಕುಟುಂಬದವರು. ಈ ಹುಡುಗಿಯ ಮದುವೆ ಆಗಿ ಹೋಳ್ಕರ್ ಕರ್ಕೊಂಡ್ ಬಂದಿದ್ದಾನೆ ಅಹಲ್ಯಬಾಯಿಯನ್ನ. ಅಹಲ್ಯಬಾಯಿಗೆ ಮನೆತನಕ್ಕೆ, ಅಂದ್ರೆ ಅವಳ ಮಾವನಿಗೆ ಪೇಶ್ವಾ ಅವತ್ತಿನ ಕಾಲದ ಒಂದು ಪ್ರದೇಶವನ್ನ ಸುಬೇದಾರ್ಗೆ ಕೊಟ್ಬಿಡ್ತಾನೆ. ಈ ಪ್ರದೇಶ ಪೂರ್ತಿ ನಿಂದು, ನನಗೆ ನೀನು ಸೇನೆಗೆ ಋಣಿಯಾಗಿದ್ದಿ, ನಿನ್ನ ಶೌರ್ಯವನ್ನ ಮೆಚ್ಚಿ ಈ ಪ್ರದೇಶವನ್ನ ಕೊಟ್ಟಿದ್ದೀನಿ, ಇದರ ರಾಜನಾಗಿ ನೀನಿರು ಅಂತ ಹೇಳ್ತಾರೆ. ಅವತ್ತಿಂದ ಹುಟ್ಟಿದ್ದು ಹೋಳ್ಕರ್ ಫ್ಯಾಮಿಲಿ, ಅಂದ್ರೆ ಒಂದು ರಾಜ ಮನೆತನ ಅನ್ನೋದು ಹುಟ್ಕೊತ್ತೆ. ಅಹಲ್ಯಬಾಯಿ ಒಂಬತ್ತು ವರ್ಷಕ್ಕೆ ಮದುವೆಯಾಗಿ ಬಂದಿದ್ದಾಳೆ. ತನ್ನ ಅತ್ತೆಯ ಜೊತೆ, ಗೌತಮಿ ಬಾಯಿಯ ಜೊತೆ ಎಲ್ಲಾ ತರಹದ ವಿದ್ಯೆಗಳನ್ನ, ರಾಜತಾಂತ್ರಿಕತೆ, ಆಡಳಿತ, ಯುದ್ಧ ಕೌಶಲ್ಯ ಎಲ್ಲವನ್ನು ಕಲ್ತ್ಕೋತಾಳೆ. ದುರದೃಷ್ಟವಶಾತ್ ಮಾವ ಮತ್ತು ಗಂಡ ಇಬ್ರು ಒಂದು ಯುದ್ಧದಲ್ಲಿ ಮರಣ ಹೊಂದ್ತಾರೆ. ಮರಣ ಹೊಂದ್ತಾರೆ. ಹೋಳ್ಕರ್ ರಾಜವಂಶಕ್ಕೆ ಒಬ್ಬ ಉತ್ತರಾಧಿಕಾರಿ ಬೇಕು. ಆದರೆ ಅವತ್ತು ಅಹಲ್ಯಬಾಯಿ ನಿರ್ಧಾರವನ್ನ ಮಾಡಿರ್ತಾಳೆ. ಫಸ್ಟು ಮಗ ಗಂಡ ಸತ್ತೋಗಿರ್ತಾನೆ, ಮಾವ ಬದುಕಿರ್ತಾನೆ. ಗಂಡ ಸತ್ತೋದಾಗ ನನಗೆ ಸಾಕು ಈ ಜೀವನ, ಒಂಬತ್ತು ವರ್ಷಕ್ಕೆ ಮದುವೆಯಾಗಿ ಬಂದೆ, ಯಾವುದೋ ರಾಜಮನೆತನ ಸಿಕ್ತು, ಎಲ್ಲವನ್ನ ನಾನು ಅನುಭವಿಸ್ದೆ, ಆದ್ರೆ ನನ್ನ ಗಂಡನೇ ಕಳ್ಕೊಂಡ್ಬಿಟ್ನಲ್ಲ, ಈ ಯುದ್ಧ, ಈ ಒಂದು ಹೊಡೆದಾಟ, ಇದೆಲ್ಲ ನಮಗ್ ಬೇಕಾ, ನನಗೆ ಯಾವುದು ಬೇಡ ಅಂತ ಹೇಳಿ ನಿರ್ಧಾರ ಮಾಡಿ ತಾನು ಸಹ ಸಾಯೋದಕ್ಕೆ ನಿರ್ಧಾರವನ್ನ ಮಾಡ್ತಾಳೆ. ಆದ್ರೆ ಮಾವ ಹೇಳ್ತಾನೆ, ಮಗು ನೀನ್ ಸಾಯ್ಬೇಡ, ನೀನು ಸತ್ರೆ ಈ ರಾಜವಂಶವೇ ಮುಗ್ದೋಗುತ್ತೆ, ನೀನು ಸಾಯ್ಬೇಡ, ನೀನು ಈ ರಾಜವಂಶವನ್ನ ಕಟ್ಟು, ಈ ರಾಜವಂಶವನ್ನ ಉಳಿಸ್ಕೊಡು ಅಂತ ಮಾವ ಕೇಳ್ಕೊತಾನೆ.
ಮಾವ ಮಾತಿಗೆ ಅಹಲ್ಯಬಾಯಿ ಒಪ್ಕೋತಾಳೆ. ತನ್ನ ಮಗನನ್ನ, ಆ ಒಂದು ಹುಡುಗನನ್ನ ರಾಜನಾಗಿ ಮಾಡ್ತಾಳೆ. ಆದ್ರೆ ಎಂಟೇ ತಿಂಗಳಿಗೆ ಮಗನು ಸತ್ತೋಗ್ಬಿಡ್ತಾನೆ. ಎಂತಹ ದುರ್ವಿಧಿ! ಒಂಬತ್ತನೇ ವಯಸ್ಸಿಗೆ ತನ್ನ ಮಾತಿನ ಮೂಲಕ ಶೌರ್ಯವನ್ನ ಪ್ರದರ್ಶಿಸಿದ ಅಹಲ್ಯಬಾಯಿ ಎಲ್ಲವನ್ನ ಕಳ್ಕೊಂಡಿದ್ದಾಳೆ. ರಾಜ ಮನೆತನ ಅನ್ನೋದೊಂದಿದೆ, ಆಡಳಿತ ಇಲ್ಲ. ಯಾವ ರಾಜ ಮನೆತನಕ್ಕೆ ಆಡಳಿತವಿಲ್ಲವೋ ಅಲ್ಲಿಗೆ ಆಕ್ರಮಣಕಾರಿಗಳು ಜಾಸ್ತಿ. ಅಹಲ್ಯಬಾಯಿ ಯೋಚನೆಯನ್ನ ಮಾಡ್ತಾಳೆ, ಈ ಸಂಸ್ಥಾನ ಉಳಿಸ್ಲೇಬೇಕು. ಯಾರ ಹತ್ರ ಹೋಗಿ ಕೇಳಬೇಕು? ನಾವೆಲ್ಲರೂ ಪೇಶ್ವೆ ಮಹಾರಾಜತನಕ್ಕೆ ಅಧೀನರು. ಪೇಶ್ವೆ ಮಹಾರಾಜರನ್ನ ಹೋಗಿ ಕೇಳ್ತೇನೆ, ನಾನೇ ರಾಣಿ ಆಗ್ಬೋದಾ ಅಂತ ಕೇಳ್ತಾಳೆ. ಪೇಶ್ವೆ ಮನೆತನದಲ್ಲೂ ಸಹ ಹಲವಾರು ವ್ಯತ್ಯಾಸಗಳಾಗಿರ್ತವೆ. ಅಹಲ್ಯಬಾಯಿಗೆ ಆ ಒಂದು ಹೋಳ್ಕರ್ ಮನೆತನದ ರಾಣಿಯಾಗಿ ಪೇಶ್ವೆ ಮನೆತನ ಮಾಡುತ್ತೆ. ಹೋಳ್ಕರ್ ಅಹಲ್ಯಬಾಯಿಯಾಗಿದ್ದಂತಹ ಅಹಲ್ಯಬಾಯಿ ಅಹಲ್ಯಾಬಾಯಿ ಹೋಳ್ಕರ್ ಆಗಿ ರಾಣಿಯಾಗ್ತಾಳೆ. ಯಾವ ಒಂದು ರಾಜ ಮನೆತನಕ್ಕೆ ಪುರುಷರಿಲ್ಲವೋ, ಆಡಳಿತಗಾರರಿಲ್ಲವೋ ಅಂತ ಗೊತ್ತಾದಾಗ ಹಲವಾರು ಜನ ಆಕ್ರಮಣವನ್ನ ಮಾಡಕ್ಕೆ ಬರ್ತಾರೆ. ಬಂಧುಗಳೇ, ಅಹಲ್ಯಾಬಾಯಿ ಹೋಳ್ಕರ್ ನಡೆಸಿದ ಹೋರಾಟ ಅಷ್ಟಿಷ್ಟಲ್ಲ. ವಾರಕ್ಕೊಂದು ಹೋರಾಟಗಳು, ತಿಂಗಳಿಗೊಂದು ಹೋರಾಟಗಳು, ತಿಂಗಳಿಗೊಂದು ಸಂಘರ್ಷಗಳು. ಅಹಲ್ ನಮ್ಮ ಮೇಲೆ ಯುದ್ಧವನ್ನ ಸಾರಿದರೆ ನಾನು ಸ್ವಾಗತಿಸ್ತೇನೆ, ಆದರೆ ನೀವು ಯುದ್ಧ ನನ್ನ ಮೇಲೆ ಬರುವ ಮೊದಲು ನನ್ನ ಮಹಿಳಾ ಸೈನಿಕರ ಮೂಲಕ ನೀವು ಯುದ್ಧವನ್ನ ಗೆದ್ದು ಬರಬೇಕು ಅಂತ ಹೇಳ್ತಾಳೆ. ಯಾವಾಗ ಅಹಲ್ಯಾಬಾಯಿ ಏಕಾಂಗಿಯಾಗಿ ರಾಣಿ ಆಗ್ತಾಳೋ ಅವತ್ತೇ ಅವಳು ನಿರ್ಧಾರ ಮಾಡಿರ್ತಾಳೆ, ನಾನು ಸೈನ್ಯವನ್ನ ಕಟ್ಕೋಬೇಕು, ನಾನು ಆಡಳಿತಾತ್ಮಕವನ್ನ ಕಲಿಬೇಕು, ನಾನು ರಾಜತಾಂತ್ರಿಕತೆಯನ್ನ ಕಲಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಭಾರತದಲ್ಲಿ ಮೊಟ್ಟ ಮೊದಲ ಮಹಿಳಾ ಸೈನಿಕರನ್ನ ನಿರ್ಮಾಣ ಮಾಡ್ತಾಳು ಅಹಲ್ಯಾಬಾಯಿ ಹೋಳ್ಕರ್. ಪೇಶ್ವೆ ಮನೆತನಕ್ಕೆ ಪತ್ರ ಹೋಗುತ್ತೆ, ಧೂರ್ತ ತಂದ್ಕೊಡ್ತಾನೆ. ಇದರ ಒಂದು ಪತ್ರ ಬಂದಿದೆ. ಅಹಲ್ಯಾಬಾಯಿ ಹೋಳ್ಕರ್ ಸೊಕ್ಕು ನೋಡಿ, ಯಾರೋ ನಾಲ್ಕು ಜನ ಮಹಿಳೆಯರನ್ನ ನಿಲ್ಲಿಸಿ ನಾವು ಅವ್ರನ್ನ ಗೆದ್ದು ಬರ್ಬೇಕಂತೆ ಅಂತ. ಪೇಶ್ವೆ ಗೊತ್ತಾಗುತ್ತೆ, ಯಾವ ಒಂದು ಒಂಬತ್ತು ವಯಸ್ಸಿನ ಹುಡುಗಿಯಲ್ಲಿ ಆ ಕ್ಷಾತ್ರ ತೇಜಸ್ಸನ್ನ ನೋಡಿದ್ದ ಅವನಿಗೆ ಗೊತ್ತಾಗುತ್ತೆ, ಇವಳನ್ನ ಕೆಣಕಿದ್ರೆ ನಾವು ಸುಮ್ಮನಿರಕ್ಕಾಗಲ್ಲ ಅಂತ. ಅದೇ ಪೇಶ್ವೆ ಹೋಳ್ಕರ್ ಮನೆಗೆ ಬರ್ತಾನೆ, ರಾಜಸಂಧಾನವನ್ನ ಮಾಡ್ಕೋತಾನೆ, ನಾವಿಬ್ರು ಮಿತ್ರರಾಗಿ ಇರೋಣ ಅಂತ ಹೇಳಿ ಮಿತ್ರತ್ವವನ್ನ ಬಯಸ್ತಾನೆ. ಈ ರೀತಿ ಅಹಲ್ಯಾಬಾಯಿ ಹೋಳ್ಕರ್ ಅಷ್ಟು ದೊಡ್ಡ ಸಾಮ್ರಾಟೆ ಆದ್ರೂ, ಅಷ್ಟು ದೊಡ್ಡ ರಾಜೆ ಆದ್ರೂ, ರಾಜಮಾತೆ ಆದ್ರೂ ಮತ್ತೊಂದು ಸಂಸ್ಥಾನದ ಮೇಲೆ ಯಾವತ್ತೂ ಯುದ್ಧವನ್ನ ಮಾಡಲಿಲ್ಲ, ಆಕ್ರಮಣಕಾರಿಯಾಗಿ ಯುದ್ಧವನ್ನ ಮಾಡಲಿಲ್ಲ, ವಿಸ್ತಾರವಾದದಿಂದ ಯುದ್ಧವನ್ನ ಮಾಡಲಿಲ್ಲ. ಯಾರ್ಯಾರು ಆಕ್ರಮಣವನ್ನ ಮಾಡಿದ್ರೋ ಅಷ್ಟೂ ಜನರನ್ನ ಸೋಲಿಸಿದ ವೀರಮಾತೆ, ಲೋಕಮಾತೆ, ಕ್ರಾಂತಿಗ್ರಾಹಿ, ವೀರಗ್ರಾಹಿ. ಇಡೀ ಒಂದು ಭಾರತದ ಸನಾತನ ಧರ್ಮದಲ್ಲಿ ಇವತ್ತು ಯಾವ ಯಾವ ಕ್ಷೇತ್ರಗಳನ್ನ ಪುಣ್ಯಕ್ಷೇತ್ರ ಅಂತ ಕರಿತೀವೋ, ಯಾವ ಯಾವ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಮಗೆ ಮೋಕ್ಷ ಬರುತ್ತೆ ಅಂತ ಮಾಡ್ತೀವೋ, ಯಾವ ಗಂಗಾ ನದಿಯಲ್ಲಿ ಬಿದ್ದು ಸ್ನಾನ ಮಾಡಿ ಬಂದ್ರೆ ನಮಗೆ ಪುಣ್ಯ ಬರುತ್ತೆ ಅಂತ ಹೇಳಿ ನಾವು ಪೂರ್ಣಕುಂಭವನ್ನ ಮಾಡಿದ್ವೋ, ಅಂತಹ ಗಂಗಾ ನದಿಯ ದಶಾಶ್ವಮೇಧನ ಘಾಟ್ನ ಕಟ್ಟಂತಹ ಅಹಲ್ಯಾಬಾಯಿ ಹೊಳ್ಕರ್. ಕಾಶಿ ವಿಶ್ವನಾಥನನ್ನ, ಗುಜರಾತಿನ ಸೋಮೇಶ್ವರನನ್ನ, ಅಷ್ಟ್ ದ್ವಾದಶ ಲಿಂಗಗಳನ್ನ, ಅಷ್ಟು ಏಕೆ ಕರ್ನಾಟಕದ ಕರಾವಳಿಯ ಗೋಕರ್ಣದ ದೇವಸ್ಥಾನಗಳನ್ನ ನಿರ್ಮಿಸಿದವಳು. ಯಾವುದನ್ನ ಎಲ್ಲಿ ಕಳ್ಕೊಂಡ್ವೋ ಅಲ್ಲೇ ಮತ್ತೆ ಕಟ್ಟಬೇಕು ಅಂತ ಹೋರಾಟ ಮಾಡಿ ಕಟ್ಟಿದವಳು ರಾಣಿ ಅಹಲ್ಯಾಬಾಯಿ ಹೊಳ್ಕರ್. ಅವಳನ್ನ ನಾವು ಮರ್ತೇ ಬಿಟ್ವಿ ಸ್ನೇಹಿತರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸರ್ಕಾರಕ್ಕೆ ಜ್ಞಾಪಕ ಬರುತ್ತೆ ನಮ್ಮಲ್ಲೊಬ್ಳು ವೀರಮಾತೆ ಇದ್ಲು ಅಂತ ಒಂದು ಪೋಸ್ಟ್ ಕಾರ್ಡ್ನ ಬಿಟ್ಟು ರಿಲೀಸ್ ಮಾಡ್ತಾರೆ. ಇವತ್ತು ಯಾವುದನ್ನು ನಾವು ಭಾರತದ ಅತ್ಯಂತ ಕ್ಲೀನೆಸ್ಟ್ ಸಿಟಿ ಅಂತ ಹೋದ ವರ್ಷ ಪ್ರಶಸ್ತಿ ತಗೊಂತಲ್ಲ ಇಂದೋರ್, ಆ ಇಂದೋರ್ ಪ್ರದೇಶವನ್ನ ಕಟ್ಟಿದವಳು ರಾಣಿ ಅಹಲ್ಯಾಬಾಯಿ. ರಾಣಿ ಅಹಲ್ಯಾಬಾಯಿ ಕೇವಲ ರಾಜಮನೆತನದ ರಾಜತಾಂತ್ರಿಕತೆ ಯುದ್ಧವನ್ನ ಮಾಡಿ ಬೆಳಿಲಿಲ್ಲ. ರಾಣಿ ಅಹಲ್ಯಾಬಾಯಿ ಭಾರತದಲ್ಲಿ ಉದ್ಯಮವನ್ನ ಕಟ್ಟಿದ್ಲು. ಯಾವ ಒಂದು ಮಲ್ಲೇಶ್ವರಿ ಸೀರೆ ಅಂತ ಇವತ್ತು ಜಗತ್ ಪ್ರಸಿದ್ಧಿಯಾಗಿದೆಯೋ ಅಂತಹ ಮಲ್ಲೇಶ್ವರದಲ್ಲಿ ರಾಜಧಾನಿಯನ್ನ ಮಾಡಿಕೊಂಡು ಸೀರೆಯ ಕೈಗೆಯ ಉದ್ಯಮವನ್ನ ಸ್ಥಾಪಿಸಿದವಳು ರಾಣಿ ಹೋಳ್ಕಾಬಾಯಿ. ಭಾರತವನ್ನ, ಸನಾತನ ಹಿಂದೂ ಧರ್ಮದ ಪುಣ್ಯಕ್ಷೇತ್ರಗಳನ್ನ, ಉದ್ಯಮವನ್ನ, ರಾಜತಾಂತ್ರಿಕತೆಯನ್ನ, ಮತ್ತೊಂದು ರಾಜ್ಯದ ರಾಜರುಗಳನ್ನೇ ನಾವು ಹೇಗಿರಬೇಕು, ಅವರ ಹತ್ರ ಎಷ್ಟು ಸ್ನೇಹ ವಿಶ್ವಾಸದನಿದ್ರೆ ನಮ್ಮ ರಾಜ್ಯ ಎಷ್ಟು ಸುಭಿಕ್ಷ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಮಗೆಲ್ಲ ಸಾಕ್ಷೀಭೂತಳಾಗಿ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿ ನಿಂತಂತವಳು ಅಹಲ್ಯಾಬಾಯಿ ಹೋಳ್ಕರ್. ಇವತ್ತು ಅವಳ ಹೆಸರಲ್ಲಿ ಒಂದು ಯೂನಿವರ್ಸಿಟಿ ಇದೆ, ಒಂದು ಏರ್ಪೋರ್ಟ್ ಇದೆ. ಆದ್ರೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಇವಳು ಪಾಠ ಬರಲೇ ಇಲ್ಲ. ಇದೊಂದು ಮತ್ತೊಂದು ವಿಷಾದನೀಯ. ಇಂತಹ ಅಹೌ ಅಹಲ್ಯಾಬಾಯಿ ಹೋಳ್ಕರ್ ಈ ದೇವಸ್ಥಾನಗಳನ್ನ ಕಟ್ಟೋದಕ್ಕೆ ಖರ್ಚು ಮಾಡಿದ ದುಡ್ಡೆಷ್ಟು ಗೊತ್ತಾ ಅವಳ ಸಂಸ್ಥಾನದಿಂದ? ಸಾವಿರದ ಏಳುನೂರನೇ ಇಸ್ವಿ, ಜ್ಞಾಪಕ ಇಟ್ಕೊಳ್ಳಿ, ಸಾವಿರದ ಏಳುನೂರನೇ ಇಸ್ವಿ ಅವತ್ತು ಕಾಶಿ, ಅಯೋಧ್ಯ, ಮಥುರಾ, ಕಾಶಿ, ಕಾಂಚಿ, ಗಂಗಾ ನದಿ ಎಲ್ಲರ ಪುನರುತ್ಥಾನಕ್ಕೆ ಆಕೆ ಖರ್ಚು ಮಾಡಿದ ಹಣ ಬರೋಬ್ಬರಿ ಹದಿನಾರು ಕೋಟಿ. ಬರೋಬ್ಬರಿ ಹದಿನಾರು ಕೋಟಿ ರೂಪಾಯಿಗಳನ್ನ ಸಾವಿರದ ಏಳುನೂರು ಇಸವಿ ಮುನ್ನೂರು ವರ್ಷಗಳ ಹಿಂದೆಯೇ ಆಕೆ ಖರ್ಚು ಮಾಡಿರ್ತಾಳೆ. ಅಂದ್ರೆ ಒಂದು ದೇಶ ಉಳಿಬೇಕಾದ್ರೆ, ಒಂದು ರಾಷ್ಟ್ರ ಉಳಿಬೇಕಾದ್ರೆ ನಮ್ಮ ಮೂಲತಃ ಏನಿದೆ, ನಮ್ಮ ಧಾರ್ಮಿಕ ನಂಬಿಕೆಗಳೇನಿದೆ, ನಮ್ಮ ಪುಣ್ಯಕ್ಷೇತ್ರಗಳೇನಿದೆ, ಅದೆಲ್ಲವನ್ನು ರಕ್ಷಣೆ ಮಾಡಿದರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವಿವತ್ತು ಕಾಶಿಗೂ ಕೈ ಮುಗಿತಾ ಇದ್ದೀವಿ. ಐನೂರು ವರ್ಷಗಳ ನಂತರ ಅಯೋಧ್ಯವನ್ನ ಕಟ್ಟಿದೀವಿ. ಇದೆಲ್ಲದಕ್ಕೂ ಕ- ಐನೂರು ಅಯೋಧ್ಯ ಕಟ್ಟೋದಕ್ಕೆ ಐನೂರು ವರ್ಷಗಳ ಕಾಲ ಹೋರಾಟ ಮಾಡಿದೀವಿ. ಪುಣ್ಯಾತ್ಗಿತ್ತಿ ಮಹಾತಾಯಿ ಭಾರತದ ಅಷ್ಟು ಪುಣ್ಯ ಪರಂಪರೆಯ ದೇವಸ್ಥಾನವನ್ನ ಕಟ್ಟಬೇಕು ಅಂತಂದ್ರೆ ಎಷ್ಟು ಹೋರಾಟ ಮಾಡಿರ್ಬೇಕು, ಎಷ್ಟು ಶ್ರಮವನ್ನ ವಹಿಸಿರ್ಬೇಕು, ಎಷ್ಟು ವಿರೋಧವನ್ನ ಅನುಭವಿಸಿರ್ಬೇಕು, ಎಷ್ಟು ಹದಿನಾರು ಕೋಟಿಯ ತನ್ನ ಸಂಪತ್ತನ್ನ ಖರ್ಚು ಮಾಡಿದಾಳೆ ಅಂತಂದ್ರೆ ಸುಲಭದ ಮಾತಲ್ಲ. ಇವತ್ತು ಹತ್ತು ರೂಪಾಯಿ ನಾವು ತೆಗೆದು ಜೇಬಿಂದ ಬೇರೆಯವ್ರ ಕಡೆ ಕೊಡಬೇಕು ಅಂತ ಹೇಳಿದ್ರೆ ಯೋಚನೆ ಮಾಡ್ತೀವಿ. ಒಂದು ರಾಜವಂಶ ಇವತ್ತು ಭಾರತವನ್ನ ಸದೃಢವಾಗಿ ನಿಲ್ಲಿಸಿದೆ ಅಂತ ಹೇಳಿದ್ರೆ ಅದು ಅಹಲ್ಯಾಬಾಯಿ ಹೋಳ್ಕರ್ರಿಂದ. ಯಾವ ಒಂದು ಕಾಶಿ ವಿಶ್ವನಾಥನ ದರ್ಶನವನ್ನ ಹೊಸ ಅವತಾರಕ್ಕೆ ತಂದಂತಹ ಕಾಶಿಯಲ್ಲಿ ನಾವು ಅಹಲ್ಯಾಬಾಯಿ ಹೋಳ್ಕರನ್ನೇ ಮರ್ತ್ಬಿಟ್ಟಿದೀವಿ. ಇವತ್ತು ಸಹ ಅಹಲ್ಯಾಬಾಯಿ ಹೋಳ್ಕರ್ನ ಒಂದು ಸ್ಮಾರಕವೂ ಸಹ ಆ ಕಾಶಿಯಲ್ಲಿ ಇಲ್ಲ ಅನ್ನೋದು ಬಹಳ ವಿಷಾದ. ಯಾಕೆ ಅಂತಂದ್ರೆ ನಮ್ಗೆ ಇವ್ರು ಯಾರು ಬೇಡ ರೀ, ಇವ್ರು ಯಾರು ಬೇಡ. ಯೂಟ್ಯೂಬ್ಲಿ ಬರೋ ರೀಲ್ಸು, ಫೇಸ್ಬುಕ್ಲಿ ಬರೋ ರೀಲ್ಸು, ಇನ್ಸ್ಟಾಗ್ರಾಮ್ ರೀಲ್ಸು, ಇದ್ರಲ್ಲಿ ಬರೋರೇ ನಮ್ಗೆ ಹೀರೋಗಳು ಕಣ್ರಿ. ಮೇಕಪ್ ಹಾಕಿ ಸಿನಿಮಾದಲ್ಲಿ ನಟನೆ ಮಾಡೋರು ನಮ್ಮ ಹೀರೋಗಳು ಅಲ್ವಾ? ದೇಶಕ್ಕೋಸ್ಕರ ಪ್ರಾಣ ತೆತ್ತವ್ರನ್ನ ನಾವ್ ಯಾವತ್ತೂ ಹೀರೋಗಳಾಗಿ, ಹೀರೋಯಿನ್ಗಳಾಗಿ, ನಮ್ಮ ಆದರ್ಶ ವ್ಯಕ್ತಿಗಳಾಗಿ ನಾವು ಸ್ವೀಕರಿಸಲೇ ಇಲ್ಲ. ಆ ಸ್ವೀಕರಿಸೋ ಮನೋಭಾವ ಎಲ್ಲಿ ತನಕ ಬರೋದಿಲ್ವೋ ಅಲ್ಲಿ ತನಕಲೂ ನಮ್ಗೆ ಇವ್ರು ಯಾರು ಹೀರೋ ಹೀರೋಯಿನ್ ಅಂತ ಅನ್ಸೋದೇ ಇಲ್ಲ. ಇಂತಹ ಅಹಲ್ಯಾಬಾಯಿ ಹೋಳ್ಕರನ್ನ ಪುಣ್ಯ ಸ್ಮರಣೆಯನ್ನ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಇಲ್ಲಿ ನಿಜವಾಗ್ಲೂ ಸಹ ಮಾಡಿರೋದು ಬಹಳ ಸಂತೋಷವಾಗ್ತದೆ. ನೀವೆಲ್ಲರೂ ಸಹ ಇಂತಹ ಇತಿಹಾಸಗಳನ್ನ ಓದಬೇಕು. ಮಕ್ಕಳೇ, ಒಂದು ರಾಷ್ಟ್ರೋತ್ಥಾನ ಪರಿಷತ್ ಅಂತ ಒಂದಿದೆ ಬೆಂಗಳೂರಿನಲ್ಲಿ, ಚಾಮರಾಜಪೇಟೆಯಲ್ಲಿ ಅದರ ಕಾರ್ಯಾಲಯ ಇದೆ. ಭಾರತದ ಇತಿಹಾಸದ ಇತಿಹಾಸ ಪುರುಷರ ಅಷ್ಟೂ ಪುಸ್ತಕಗಳು ಅಷ್ಟೂ ಪುಸ್ತಕಗಳು ಕೇವಲ ಬೆಲೆ ಹದಿನಾಲ್ಕು ರೂಪಾಯಿ ಒಂದು ಪುಸ್ತಕಕ್ಕೆ. ಭಾರತ ಭಾರತಿ ಅಂತ ಆ ಪುಸ್ತಕದ ಸರಣಿಯ ಹೆಸರು. ಅಖಂಡ ಭಾರತದ ಎಂಟು ನೂರು ಮಹಾಪುರುಷರ ಪುಸ್ತಕಗಳನ್ನ ಭಾರತ ಭಾರತಿ ಅನ್ನೋ ಪ್ರಕಾಶನದಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ಒಂದೊಂದು ಪುಸ್ತಕ ತಗೊಂಡು ಓದಿ, ಒಂದೊಂದು ಪುಸ್ತಕ ತಗೊಂಡು ಓದಿ. ಭಾರತ ಏನು, ಭಾರತ ಏನಾಗಿತ್ತು, ಇವತ್ತು ನಾವು ಹೀಗಿದ್ದೀವಿ ಅಂತ ಹೇಳಿದ್ರೆ ಯಾರು ಯಾರ ರಕ್ತದ ಮೇಲೆ ನಾವು ನಡೆದಾಡ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಈ ಅಹಲ್ಯಾಬಾಯಿ ಹೋಳ್ಕರರ ಜೀವನ ಒಂದಷ್ಟು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಜೈ ಹಿಂದ್. ಮುಂದಿನ ಮತ್ತೆ.